ವಿಶ್ವದಲ್ಲಿ ತನ್ನ ದೇಶವನ್ನು ಮಾತೆ ಎಂದು ಕರೆಯುವ ಏಕೈಕ ದೇಶ ಭಾರತ. ಹಾರಕೂಡ ಶ್ರೀ. ವಿಶ್ವದಲ್ಲಿ ತಾಯಿ ಹೆಸರಿನಿಂದ ಕರೆಯುವ ಏಕೈಕ ದೇಶ ಭಾರತ. ನಮ್ಮ ದೇಶವನ್ನು ಭಾರತ ಮಾತೆ ಎಂದು ಗೌರವಿಸುತ್ತೇವೆ ಎಂದು ಹಾರಕೂಡ ಹಿರೇಮಠ ಸಂಸ್ಥಾನದ ಚನ್ನವೀರ ಶಿವಾಚಾರ್ಯರು ತಿಳಿಸಿದರು. ಹುಲಸೂರು ತಾಲೂಕಿನ ಬೇಲೂರು ಗ್ರಾಮದಲ್ಲಿ ಶ್ರೀ ಸಿದ್ದರಾಮೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಭಾನುವಾರದಂದು ನಡೆದ ದೀಪೋತ್ಸವ ಮತ್ತು ಧರ್ಮಸಭೆ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ಅವರು, ಈ ಭೂಮಿಯ ಮೇಲೆ ಹೆಣ್ಣನ್ನು ಗೌರವದಿಂದ ಕಾಣುವ ದೇಶ ಅದು ಭಾರತ. ನಮ್ಮ ದೇಶದಲ್ಲಿ ಸಂಸ್ಕೃತಿ, ಸಾಹಿತ್ಯ, ಶಾಂತಿ, ಸೌಹಾರ್ದತೆ, ಸಾಮರಸ್ಯ ಬೇರೆ ಎಲ್ಲೂ ಕಾಣಲು ಸಾಧ್ಯವಿಲ್ಲ. ಅಮೆರಿಕ ನಾಶವಾದರೆ ಜಗತ್ತಿನಲ್ಲಿ ಆರ್ಥಿಕ ಸಂಕಷ್ಟ, ರಷ್ಯಾ ನಾಶವಾದರೆ ಆಧುನಿಕ ಆಯುಧ ಕೊರತೆ, ಜಪಾನ್ ನಾಶವಾದರೆ ಶ್ರಮದಾನ ಕೊರತೆ, ಫ್ರಾನ್ಸ್ ಅಳಿದು ಹೋದರೆ ಕಲೆ ಅಭಾವವಾಗಬಹುದು. ಆದರೆ ಈ ಭೂಮಿಯ ಮೇಲೆ ಭಾರತ ದೇಶ ನಾಶವಾದರೆ ಈ ಜಗತ್ತು ಶಾಂತಿ, ಅಧ್ಯಾತ್ಮ, ಸಂಸ್ಕಾರಗಳ ಕಳೆದುಕೊಳ್ಳುತ್ತದೆ ಎಂದು ತಿಳಿಸಿದ ಪೂಜ್ಯರು, ಒಂದು ಕಾಲವಿತ್ತು, ಹೆಣ್ಣು ಬಾಲ್ಯದಲ್ಲಿ ತಂದೆ, ಯೌವನದಲ್ಲಿ ಗಂಡ, ಮುಪ್ಪಿನ ಕಾಲದಲ್ಲಿ ಮಕ್ಕಳನ್ನು ಅವಲಂಬಿತಳು, ಅವಳಿಗೆ ಸ್ವಾತಂತ್ರ್ಯ ಇಲ್ಲ ಎಂದು. ಆದರೆ 12ನೇ ಶತಮಾನದಲ್ಲಿ ಹೆಣ್ಣು ಪುರುಷರಿಗೆ ಸಮಾನಳು, ಸ್ವಾತಂತ್ರ್ಯ, ಬದುಕು ಸಾಗಿಸುವ ಹಕ್ಕು ಅವಳು ಹೊಂದಿದ್ದಾಳೆ. ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ದು ಮಲ್ಲಿಕಾರ್ಜುನ ಎಂದು ಗೌರವ ತಂದುಕೊಟ್ಟಿದ್ದು ಶರಣರು. ಅದರಲ್ಲೂ ಸಿದ್ದರಾಮೇಶ್ವರ ಶರಣರು ತಮ್ಮ ವಚನಗಳಲ್ಲಿ ಹೆಣ್ಣಿನ ಸ್ಥಾನಮಾನ ಕುರಿತಂತೆ ಅನೇಕ ವಿಚಾರಗಳು ವ್ಯಕ್ತಪಡಿಸಿದ್ದಾರೆ. ಬೇಲೂರು ಗ್ರಾಮದಲ್ಲಿ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ಜರುಗುತ್ತವೆ. ಇದು ಒಳ್ಳೆಯ ಬೆಳವಣಿಗೆ. ಭಕ್ತರಲ್ಲಿ ಯಾವುದೇ ಗೊಂದಲ ಬೇಡ. ನಿಮ್ಮ ಊರಲ್ಲಿ ಇರುವುದು ಸಿದ್ದೇಶ್ವರ ಮಂದಿರ ಅಲ್ಲ, ಸಿದ್ದರಾಮೇಶ್ವರ ಶರಣರ ಮಂದಿರ. 12ನೇ ಶತಮಾನದ ಸೊನ್ನಲಿಗೆಯ ಸಿದ್ದರಾಮೇಶ್ವರ ಶರಣರೇ ಮಂದಿರದಲ್ಲಿನ ಪ್ರತಿಮೆ ಎಂದು ಸ್ಪಷ್ಟಪಡಿಸಿದರು. ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಸಂಸದ ಸಾಗರ್ ಖಂಡ್ರೆಯವರು, ಇಂದಿನ ಶಿಕ್ಷಣ ಅಂಕ ಗಳಿಸುವ ಉದ್ದೇಶದಿಂದ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮಕ್ಕಳಿಗೆ ಶಿಕ್ಷಣ ಸಂಸ್ಥೆಯಲ್ಲಿ ಪ್ರವೇಶ ನೀಡುವ ಪಾಲಕರು ಶಿಕ್ಷಣ ಪಡೆಯುವುದು ಅಂಕ ಗಳಿಸುವುದಕ್ಕಷ್ಟೇ ಸೀಮಿತ ಅಲ್ಲ, ಸಂಸ್ಕಾರ, ಮೌಲ್ಯ ಶಿಕ್ಷಣ, ನೈತಿಕ ಶಿಕ್ಷಣ ಕಲಿಯುವ ಅವಶ್ಯಕತೆ ಇದೆ ಎಂದು ತಿಳಿಸಿದರು. ಶನಿವಾರದಂದು ನಡೆದ ಪುರಾಣ ಮಹಾಮಂಗಳದ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ ಮಲ್ಲಯ್ಯಗಿರಿ ಆಶ್ರಮದ ಪೀಠಾಧಿಪತಿ ಬಸವಲಿಂಗಾವಧೂತರು, ಇಂದು ಆಡಂಬರ ವೈಭವದ ಸಂಕೋಚಿತ ಸ್ವಾರ್ಥದ ಬದುಕು ಹೆಚ್ಚಾಗಿದೆ. ಕರುಣೆ, ದಯೆ, ಮಾಯ, ಮಮತೆ ಕಡಿಮೆಯಾಗಿದೆ. ಸಾವಿರಾರು ರೂಪಾಯಿ ಮೌಲ್ಯದ ಮೊಬೈಲ್, ಲಕ್ಷಾಂತರ ರೂಪಾಯಿ ಮೌಲ್ಯದ ಕಾರು, ಕೋಟಿಗಟ್ಟಲೆ ಹಣ ಖರ್ಚು ಮಾಡಿ ಬಂಗಲೆ, ಸಾವಿರಾರು ರೂಪಾಯಿ ಮೌಲ್ಯದ ನಾಯಿ ಸಾಕಿ ಮನೆಯಲ್ಲಿ ಕಾರಿನಲ್ಲಿ ಕರೆದುಕೊಂಡು ಹೋಗುವ ಜನರು ತನ್ನ ಹೆತ್ತವರು ಮುಪ್ಪಾದವರನ್ನು ಮನೆಗೆ ಭಾರ ಎಂದು ವೃದ್ಧಾಶ್ರಮದಲ್ಲಿ ಬಿಟ್ಟು ಬರುವ ಕಲ್ಲು ಹೃದಯದ ಜನರು ಇದ್ದಾರೆ. ಇವುಗಳ ಬದಲು ನಿಮ್ಮ ಹೆತ್ತವರಿಗೆ ನೆಮ್ಮದಿಯ ಜೀವನ ಕಳೆಯಲು ಅವರೊಂದಿಗೆ ಕಾಲ ಕಳೆಯಿರಿ. ಅವರನ್ನು ನೋಯಿಸದೆ ನಿಮ್ಮ ಜೊತೆ ಹೊರಗಡೆ ಕರೆದುಕೊಂಡು ಹೋಗಿ ಮೊಮ್ಮಕ್ಕಳು ಜೊತೆ ಬೆರೆತು ನೆಮ್ಮದಿ ಶಾಂತಿಯ ಜೀವನ ಸಾಗಿಸುವಂತೆ ನೋಡಿಕೊಳ್ಳಲು ತಿಳಿಸಿದ ಪೂಜ್ಯರು. ಯುವಕರು ಮದ್ಯವ್ಯಸನಿಯಾಗಿ ಜೂಜಾಟ, ಐಪಿಎಲ್ ಬೆಟ್ಟಿಂಗ್ ದಂಧೆಯಲ್ಲಿ ತೊಡಗಿರುವ ಮೂಲಕ ಜೀವ ಕಳೆದುಕೊಂಡ ಘಟನೆಗಳು ಇತ್ತೀಚೆಗೆ ಕಾಣುತ್ತಿವೆ. ಶ್ರಮವಿಲ್ಲದ ಹೆಚ್ಚಿನ ಆದಾಯ, ಬೇಗ ಶ್ರೀಮಂತನಾಗುವ ಅವಸರಕ್ಕೆ ಬಿದ್ದು ಜೀವನವನ್ನೇ ಕಳೆದುಕೊಂಡು ತಂದೆ ತಾಯಿಗೆ ನೋವು ಕೊಡುವ ಬದಲು ಶ್ರಮಪಟ್ಟು ದುಡಿದು ಬಂದ ಹಣದಲ್ಲಿ ಸರಳ ಜೀವನ ಸಾಗಿಸುವಂತೆ ನೋಡಿಕೊಳ್ಳಲು ತಿಳಿಸಿದರು. ಬೆಳಗ್ಗೆ ಕುಂಭಮೇಳ ಮೆರವಣಿಗೆ ಮತ್ತು ಹುಡಿ ತುಂಬುವ ಕಾರ್ಯಕ್ರಮ, ಧ್ವಜಾರೋಹಣ ಅಕ್ಕಮಹಾದೇವಿ ಆಶ್ರಮದ ದಾನೇಶ್ವರಿ ತಾಯಿ ನೆರವೇರಿಸಿದರು. ದಿವ್ಯ ಸಾನ್ನಿಧ್ಯ ಕಲ್ಯಾಣ ಕಟ್ಟಿಮನಿ ಹಿರೇತನ ಮಠದ ಪೀಠಾಧಿಪತಿ ಚಿದ್ದನಲಿಂಗ ಸ್ವಾಮೀಜಿ ವಹಿಸಿದ್ದರು. ವೀರಗಾಸೆ, ನಂದಿಕೋಲು, ಹಲವು ಭಜನಾ ಕಲಾ ತಂಡಗಳು ಭಾಗವಹಿಸಿದ್ದವು. ಬಸವ ಕಲ್ಯಾಣ ಕಾಂಗ್ರೆಸ್ ಮುಖಂಡ ಧನರಾಜ್ ತಾಡಂಪಳ್ಳಿ ಮಾತನಾಡಿದರು. ಲತಾ ಶಾಂತಕುಮಾರ ಹಾರಕುಡಿ, ಬಾಬು ಹೊನ್ನನಾಯಕ, ಮಲ್ಲಿಕಾರ್ಜುನ ಹಿರೇಮಠ, ಬಂಡಪ್ಪ ಬಿತ್ರಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕರುಣಾಬಾಯಿ ದೇವೇಂದ್ರ ಪರೆಪ್ಪ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಮಲ್ಲಮ್ಮ ಪ್ರಭು ಸೋನಕೆರೆ, ಹರ್ಷವರ್ಧನ್ ಹಳ್ಳಿ, ಗುರುನಾಥ ಹಲ್ಲಿಂಗೆ, ಶ್ರೀಕಾಂತ್ ವಕಾರಿ, ರವೀಂದ್ರ ಚಿಲ್ಲಾಬಟ್ಟಿ, ಧೂಳಪ್ಪ ಕಾಮಣ್ಣ, ಸುಧೀರ ಕಾಡಾದಿ, ಅಶೋಕ್ ವಕಾರಿ, ರವೀಂದ್ರ ಗುಂಗೆ, ಅನಿಲ ಪರೆಪ್ಪ, ಶಿವರಾಜ್ ವೀರಣ್ಣ, ರಾಜಪ್ಪ ಪಾಟೀಲ್, ಸಿದ್ದು ಪಾಟೀಲ್, ಮಡೋಳಪ್ಪ ಹುಳ್ಳಿ, ಶ್ರೀ ಸಿದ್ದರಾಮೇಶ್ವರ ಪಂಚ ಕಮಿಟಿ ಅಧ್ಯಕ್ಷರಾದ ಪ್ರಕಾಶ್ ಮೆಂಡೋಳಿ, ಸಿದ್ದರಾಮ ಕಾಮಣ್ಣ, ಪಪ್ಪು ಉದಾನಿ, ಹುಲೆಪ್ಪ ಪಾಟೀಲ್, ಚನ್ನಬಸವ ಸ್ವಾಮಿ ಮತ್ತು ಮಹದೇವ ಮಹಾಜನ, ಸಂತೋಷ್ ವಕಾರಿ, ಸಂದೀಪ್ ಬಿರಾದಾರ, ಅಪ್ಪು ಮಡಿಕೆ, ಗಣೇಶ ಸತಾನಿ, ಗೋಪಾಲ್ ಉದಾನಿ ಉಪಸ್ಥಿತರಿದ್ದರು. ಆಜ್ಞಾನಿಲ ಪರೆಪ್ಪ ಭರತನಾಟ್ಯ ಪ್ರದರ್ಶನ ನೀಡಿದಳು. ಸ್ವಾಗತ ಮಹದೇವ ಮಹಾಜನ, ನಿರೂಪಣೆ ಶಿವರಾಜ ವೀರಣ್ಣ, ಬಸವರಾಜ್ ಗುಂಗೆ, ವಂದನಾರ್ಪಣೆ ಬಸವರಾಜ್ ಪಾಟೀಲ ನೆರವೇರಿಸಿದರು. ಸುಪ್ರಭಾತ ನ್ಯೂಸ್, ಬೇಲೂರು.